ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 20, 2025ರಂದು ಅನ್ಯ ಭಾಷೆಯ ರೈಲ್ವೆ ನೌಕರರಿಗೆ ಕನ್ನಡ ಕಲಿಕಾ ಅಭಿಯಾನ ಕಾರ್ಯಕ್ರಮವನ್ನು ಪುರುಷೋತ್ತಮ್ ಬಿಳಿಮಲೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೈಋತ್ಯ ರೈಲ್ವೆ ನೌಕರರ ಕನ್ನಡ ಸಂಘದ ಅಧ್ಯಕ್ಷ ಬಸವಲಿಂಗಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಎಂಡಿ ಸುದರ್ಶನ್, ರೈಲ್ವೆ ಕಾರ್ಯಾಗಾರದ ಮುಖ್ಯ ವ್ಯವಸ್ಥಾಪಕ ವಿಕೆ ಚಡ್ಡಾ, ರೈಲ್ವೆ ಕಾರ್ಯಾಗಾರದ ಉಪಮುಖ್ಯ ಕಾರ್ಮಿಕ ಅಧಿಕಾರಿ ಎಂಜಿ ಮಾಯಗಣ್ಣ, ವಿದ್ಯುತ್ ಅಭಿಯಂತರ ಆರ್ ನಾಗರಾಜು, ಎಡಬ್ಲ್ಯೂಎಂ ಕೃಪೇಶ್, ಕನ್ನಡ ಹೋರಾಟಗಾರ ಅರವಿಂದ್ ಶರ್ಮಾ, ಶಿಕ್ಷಕ ಪುರುಷೋತ್ತಮ್, ರೈಲ್ವೆ ಚಂದ್ರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ ನಮ್ಮ ನೈಋತ್ಯ ರೈಲ್ವೆ ಕೇಂದ್ರೀಯ ಕಾರ್ಯಾಗಾರ ಮೈಸೂರಿನಲ್ಲಿ ಅನ್ಯ ಭಾಷಿಕರಿಗೆ ರೈಲ್ವೆ ಇಲಾಖೆಯಲ್ಲಿ ಯಾರ್ಯಾರು ಬೇರೆ ಬೇರೆ ಪ್ರದೇಶಗಳಿಂದ ಬಂದು ಇಲ್ಲಿ ಕೆಲಸದ ನಿಮಿತ್ತ ನೆಲೆಗೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಕನ್ನಡ ಕಲಿಸುವಂಥ ಒಂದು ಕಾರ್ಯಕ್ರಮವನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸಹಯೋಗದೊಂದಿಗೆ ಈ ಕನ್ನಡ ಸಂಘದ ಈ ಆವರಣದಲ್ಲಿ, ಕೇಂದ್ರೀಯ ಕಾರ್ಯಾಗಾರದ ಆವರಣದಲ್ಲಿ ಇರುವಂತಹ ಕನ್ನಡ ಸಂಘದ ಆವರಣದಲ್ಲಿ ವೇದಿಕೆಯಲ್ಲಿ ಈ ಕನ್ನಡ ಕಲಿಕಾ ಕಾರ್ಯಕ್ರಮವನ್ನು ಇಂದು ಉದ್ಘಾಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನು ಒಂದೆರಡು ದಿನಗಳಲ್ಲಿ ತರಗತಿಗಳನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ಸೂಕ್ತವಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೈಋತ್ಯ ರೈಲ್ವೆ ನೌಕರರ ಕನ್ನಡ ಸಂಘ ಮಾಡಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಧಿಕಾರದಿಂದ ಸಾಕಷ್ಟು ಸೌಲಭ್ಯಗಳು ಹಾಗೂ ಮಾರ್ಗದರ್ಶನಗಳು ದೊರೆತಿವೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮ ಒಳ್ಳೆಯ ಉದ್ದೇಶದಿಂದ ಈ ಸ್ಥಳೀಯ ಭಾಷೆಯನ್ನು ಕಲಿಯೋದ್ರಿಂದ ಬೇರೆ ಪ್ರದೇಶಗಳಿಂದ ಬಂದಿರುವಂಥವ್ರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಇಲ್ಲಿನ ಪ್ರತಿದಿನದ ಅವರವ್ರ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಬಹಳ ಸಹಕಾರಿಯಾಗುತ್ತೆ ಅನ್ನೋ ಉದ್ದೇಶದಿಂದ, ಅದಲ್ಲದೇ ಕೆಲಸದ ಜಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಇಲ್ಲದೆ ಇರೋ ಥರ ಅವರು ಈ ಭಾಷೆಯನ್ನು ಅರ್ಥ ಮಾಡಿಕೊಂಡಲ್ಲಿ ಅವರು ನಿತ್ಯದ ಕೆಲಸಗಳನ್ನು ಒಳಗಡೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರ ಸಹಕಾರದೊಂದಿಗೆ ಇದು ಯಶಸ್ವಿ ಆಗುತ್ತೆ. ಎಲ್ಲರೂ ಕನ್ನಡವನ್ನು ಕಲಿತಾರೆ. ಅವರು ಕಲಿತ್ರೆ ಮತ್ತೆ ಇನ್ನೂ ಹೆಚ್ಚಿನ ಜನರಿಗೆ ಈ ಕಾರ್ಯಕ್ರಮವನ್ನು ವ್ಯಾಪಿಸುವಂಥ ಪ್ರಯತ್ನವನ್ನು ನಮ್ಮ ರೈಲ್ವೆ ಕನ್ನಡ ಸಂಘ ಮಾಡಿಕೊಡುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರೋ ತಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ. ಇನ್ನು ಇವತ್ತು ಉದ್ಘಾಟನೆ ಆಗಿದೆ, ನಾಳೆಯಿಂದಲೇ ಕಾರ್ಯಕ್ರಮಕ್ಕೆ ಬೇಕಾದಂಥ ಒಂದು ಮೂಲಸೌಕರ್ಯಗಳು ತಯಾರಿ ಆಗ್ತಾ ಇದೆ. ಒಂದು ಎರಡು ದಿನಗಳಲ್ಲಿ ಈ ಕಾರ್ಯಕ್ರಮ ಶುರುವಾಗುತ್ತೆ. ಇದುವರೆಗೂ 100ಕ್ಕೂ ಹೆಚ್ಚು ಅರ್ಜಿಗಳು ನಮ್ಮ ಹತ್ರ ಬಂದಿದೆ. ಅದರಲ್ಲಿ ನಾವು ಒಂದೊಂದು ಬ್ಯಾಚ್ಗಳನ್ನಾಗಿ ಮಾಡ್ತಾ ಇದ್ದೀವಿ. 30ರಿಂದ 40 ಒಂದೊಂದು ಬ್ಯಾಚ್ಗಳನ್ನಾಗಿ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಬಹಳಷ್ಟು ಬೇರೆ ಬೇರೆ ಶಿಫ್ಟ್ಗಳಿದೆ. ಮೊದಲು ಫಸ್ಟ್ ಶಿಫ್ಟ್, ಸೆಕೆಂಡ್ ಶಿಫ್ಟ್, ಆ ಥರ ಅವರ ಸಮಯಕ್ಕೆ ಅನುಗುಣವಾಗಿ ನಾವು ಬ್ಯಾಚ್ಗಳನ್ನು ಮಾಡಿ ಕನ್ನಡ ಕಲಿಸುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಆರ್ ಬಸವಲಿಂಗಪ್ಪ, ಈ ಕನ್ನಡ ಸಂಘದ ಅಧ್ಯಕ್ಷರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೈಋತ್ಯ ರೈಲ್ವೆ ಕನ್ನಡ ಸಂಘದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಬೇಸ್ ಆಯ್ತು. ಜೈನಿಸಮಿಗೆ.
ಶ್ರವಣಬೆಳಗೊಳ ಬೇಸಾಯಿತು. 14ನೇ ಶತಮಾನದ ಒಂದು ಶಾಸನ ಈ KARNATAKAವನ್ನು ಜಿನಧರ್ಮದ ಆಡುಂಬಲಂ ಅಂತ ಕರೀತದೆ. ಇದು ಜಿನಧರ್ಮದ ಆಡುಂಬಲಂ, ಇದು ಜಿನಧರ್ಮ ಆಟ ಆಡುವಂತ ಒಂದು ಹೊಲ ಅಂತ ಕರೀತದೆ. ಪಂಪ, ಪೊನ್ನ, ರನ್ನ, KANNADAಕ್ಕೆ ಮೊದಲ ಗ್ರಾಮರನ್ನು ಕೊಟ್ಟ ಶಬ್ದಮಣಿ ದರ್ಪಣವನ್ನು ಬರೆದ ಕೇಶಿರಾಜ, ಜನ್ನ, ರತ್ನಾಕರವರ್ಣಿ ಎಲ್ಲರೂ ಕೂಡ ಜೈನ ಕವಿಗಳು. KANNADAದ ಕ್ಲಾಸಿಕಲ್ ಲಿಟ್ರೇಚರ್ ಅಂತ ನಮ್ಮ ಜಮದಂಡಿ ಅವರು ಈಗ ಹೇಳ್ತಾ ಇದ್ರು, ನಾನು ಕ್ಲಾಸಿಕಲ್ ಸೆಂಟರ್ನಲ್ಲಿ ಓದ್ತಾ ಇದ್ದೆ ಅಂತ. ನಮ್ಮ ಕ್ಲಾಸಿಕಲ್ ಲಿಟ್ರೇಚರ್ನಲ್ಲಿ 100ಕ್ಕೆ 99.9% ಜೈನ ಸಾಹಿತ್ಯವೇ ಇರೋದು. KANNADAಕ್ಕೆ ಮೊದಲು ರಾಮಾಯಣವನ್ನು ಕೊಟ್ಟ ನಾಗಚಂದ್ರ ಜೈನ, KANNADAಕ್ಕೆ ಮೊದಲು ಮಹಾಭಾರತವನ್ನು ವಿಕ್ರಮಾರ್ಜುನ ವಿಜಯವನ್ನು ಕೊಟ್ಟಂತ ಪಂಪ ಜೈನ. ಹಾಗಾಗಿ ಜೈನ ಧರ್ಮವನ್ನು ಒಳಗೊಂಡದ್ದು. ರಾಮಾನುಜಾಚಾರ್ಯರು ತಮಿಳುನಾಡಲ್ಲಿದ್ದರು. ಅಲ್ಲಿ ಚೋಳರ ಕೈ ಕೆಳಗೆ ಇವರಿಗೆ ವೈಷ್ಣವ ಧರ್ಮ ಪ್ರಚಾರ ಮಾಡಲಿಕ್ಕೆ ಅವಕಾಶ ಆಗಲಿಲ್ಲ. ಸಂಘರ್ಷಗಳು ಏರ್ಪಟ್ಟು ತಮಿಳುನಾಡನ್ನು ಬಿಟ್ಟ ರಾಮಾನುಜಾಚಾರ್ಯರು ತಮಿಳುನಾಡಿಂದ ಸೀದಾ ಬಂದು ನೆಲೆ ನಿಂತದ್ದು mysuru ಇನ ಹತ್ತಿರದ ಮೇಲುಕೋಟೆಯಲ್ಲಿ. ವಿಶಿಷ್ಟಾದ್ವೈತಕ್ಕೆ KARNATAKA ಒಂದು ಕೇಂದ್ರ ಆಯಿತು. ಬೌದ್ಧ ಧರ್ಮಕ್ಕೆ KARNATAKA ಒಂದು ಕೇಂದ್ರವಾಯಿತು. ಜೈನ ಧರ್ಮಕ್ಕೆ KARNATAKA ಒಂದು ಕೇಂದ್ರವಾಯಿತು. ಮಂಡನ ಮಿಶ್ರರನ್ನ ವಾದದಲ್ಲಿ ಸೋಲಿಸಿದ ಶಂಕರಾಚಾರ್ಯರು ಮಂಡನ ಮಿಶ್ರರ ಹೆಸರನ್ನು ಸುರೇಶಾಚಾರ್ಯ ಅಂತ ಬದಲಾಯಿಸಿ, ಹೋಗು ನೀನು ಅದ್ವೈತವನ್ನ ಸ್ಥಾಪನೆ ಮಾಡಿ ಜನಗಳ ನಡುವೆ ಬೆಳೆಸುವಂತ ಕಳಿಸಿದ್ದು ಶಂಕರಾಚಾರ್ಯರು KARNATAKAದ ಶೃಂಗೇರಿಗೆ. ಇವತ್ತು ಶೃಂಗೇರಿ ಬಹಳ ದೊಡ್ಡ ಅದ್ವೈತ ಕೇಂದ್ರ, ಬಹಳ ದೊಡ್ಡ ದ್ವೈತ ಕೇಂದ್ರ ಉಡುಪಿ, ಬಹಳ ದೊಡ್ಡ ಅದು ವಿಶಿಷ್ಟಾದ್ವೈತದ ಕೇಂದ್ರ ಮೇಲುಕೋಟೆ. ವೈದಿಕ ಪಂಥದ ಮೂರು ಪ್ರಮುಖ ಕೇಂದ್ರಗಳು ಇರುವುದು KARNATAKAದಲ್ಲಿ. ಭಾರತದ ಪ್ರಮುಖ ಧರ್ಮ ಕೇಂದ್ರಗಳು, ಧರ್ಮಗಳು ಜನಪ್ರಿಯವಾದದ್ದು, ಬರ್ದಿರೋದು, ತತ್ವಶಾಸ್ತ್ರಜ್ಞರನ್ನು, ಫಿಲಾಸಫರನ್ನು ಸೃಷ್ಟಿ ಮಾಡಿದ್ದು KARNATAKAದ. ಕ್ರಿಸ್ತಶಕ 7ನೇ ಶತಮಾನದಷ್ಟು ಹೊತ್ತಿಗೆ ಕರಾವಳಿಗೆ ಬಂದ ಮುಸಲ್ಮಾನರು ವ್ಯಾಪಾರವನ್ನು ಮಾಡುತ್ತಾ ಮಾಡುತ್ತಾ KARNATAKA ಸಂಸ್ಕೃತಿಯ ಒಳಗಡೆ ಸೇರಿಕೊಂಡರು, KARNATAKA ಸಂಸ್ಕೃತಿಯನ್ನು ಬೆಳೆಸಿದ್ರು. ನೀವ್ಯಾರು ಮೊಹರಂ ಹಾಡನ್ನು ಕೇಳಿದ್ರೆ, ಪ್ರಾಫೆಟ್ ಮೊಹಮ್ಮದರ ಮೊಮ್ಮಗ ಯುದ್ಧರಂಗದಲ್ಲಿ ಸತ್ತಾಗ KARNATAKAದ ಮೊಹರಂ ಹಾಡಿನಲ್ಲಿ ಕೇಳಬೇಕು, ಅಭಿಮನ್ಯು ಸತ್ತಾಂಗ ಸತ್ತಾನ ಅವನು ಅಂತ ಹೇಳ್ತಾರೆ. ಅಭಿಮನ್ಯು ಸತ್ತ ಹಾಗೆ ಪ್ರಾಫೆಟ್ ಮೊಹಮ್ಮದರ ಮೊಮ್ಮಗ ಸತ್ತು ಹೋದ ಅಂತ. ಎಲ್ಲಿಯ ಅರೇಬಿಯಾ, ಎಲ್ಲಿಯ ಪ್ರಾಫೆಟ್ ಮೊಹಮ್ಮದರು, ಎಲ್ಲಿಯ ಅಭಿಮನ್ಯು, ಆದ್ರೆ KARNATAKAದ ಮೊಹರಂ ಅದೆಲ್ಲರನ್ನು ಕೂಡ ಒಟ್ಟಿಗೆ ತಂದುಕೊಟ್ಟಿದೆ. 1799ರಲ್ಲಿ ಇದೇ ಪ್ರದೇಶವನ್ನು ಆಳಿದ ಟಿಪ್ಪು ಸುಲ್ತಾನ್ ಸತ್ತ 36 ವರ್ಷದಲ್ಲಿ 1836 ವರ್ಷತ್ತಿಗೆ ಬಾಸಲ್ ಮಿಷನರಿಗಳು ಕರಾವಳಿಗೆ ಬಂದು ಆಧುನಿಕತೆ ಏನು ಎಂಬುದನ್ನು ನಮಗೆ ಹೇಳಿಕೊಟ್ರು. ನಮ್ಮ ಕಾವ್ಯಕೃತಿಗಳನ್ನ ಎಡಿಟ್ ಮಾಡಿದರು.
ಕಿಟ್ಟಲ್ ನಮಗೊಂದು ಡಿಕ್ಷನರಿಯನ್ನು ಕೊಟ್ಟರು. ಅನೇಕ ಕೃತಿಗಳನ್ನು, ಲಕ್ಷ್ಮೀಶನ ಜೈಮಿನಿ ಭಾರತ, ಪಂಪ ಭಾರತ ಮೊದಲಾದಂಥ ಅನೇಕ ಕೃತಿಗಳನ್ನು ಎಡಿಟ್ ಮಾಡಿಕೊಟ್ರು. ಇವತ್ತು ನಾವೇನಾದ್ರು ಸಾಹಿತ್ಯವನ್ನು ಓದ್ತೀವಿ ಅಂತಂದ್ರೆ ಅದನ್ನು ಮಿಷನರಿಗಳು ಎಡಿಟ್ ಮಾಡಿಕೊಟ್ರು. ಕನ್ನಡದ ಮೊದಲ ಪೇಪರ್ ಮಂಗಳೂರು ಸಮಾಚಾರ ಸೃಷ್ಟಿ ಮಾಡಿದ್ದೆ ಅವರು. ಹೀಗಾಗಿ ನನಗೆ KARNATAKA ಸಂಸ್ಕೃತಿ ಎಂಬುದು ಅನೇಕ ಸಂಸ್ಕೃತಿಗಳ ಒಂದು ಮಿಶ್ರಣ. ಆದ್ದರಿಂದ ಇದು ಇದರ ಪರಂಪರೆಯ ಭಾಗವಾಗಿರುವುದರಿಂದ ಇಂಥ ಸಂದರ್ಭದಲ್ಲಿ ನಮ್ಮ ಭಾಷೆಯನ್ನು ಉಳಿಸಿಕೊಳ್ಳುವುದಕ್ಕೆ ನಾವೆಲ್ಲರೂ ಕೂಡ ತುಂಬಾ ಕೆಲಸ ಮಾಡಬೇಕಾಗ್ತದೆ. ಇವತ್ತು ನಾನು KANNADA ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ, ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ, ಇವತ್ತು KANNADA ನಿರೀಕ್ಷಿತ ವೇಗದಲ್ಲಿ ಬೆಳೀತಾ ಇಲ್ಲ. ಭಾರತದಲ್ಲಿ ಅಲ್ಲ, KARNATAKAದಲ್ಲಿ ಬೆಳೀತಾ ಇಲ್ಲ. ಕಾರಣಗಳನ್ನು ನಾವು ಹುಡುಕಿಕೊಳ್ಳಬೇಕು. ನಾನು ಆಗಲೇ ಹೇಳಿದಾಗ ವಲಸೆ ಚಾರಿತ್ರಿಕವಾದ್ದು. ವಲಸೆಗಾರರು ಇಲ್ಲಿ ಬಂದು ಅವರ ಭಾಷೆಯನ್ನು ನಾವು ಕಲಿತು ನಾವೇ ವಲಸಿಗರಾಗೆ ಆಗುವುದಕ್ಕಿಂತ ಹೆಚ್ಚಾಗಿ ನಮ್ಮ ಭಾಷೆಯನ್ನು ಅವರಿಗೆ ಹೇಳಿ ಅವರನ್ನು ನಮ್ಮವರನ್ನಾಗಿಸುವುದು ಬಹಳ ಮುಖ್ಯ. ಇದು ಭಾಷಾಂಧತೆಯ ಪ್ರಶ್ನೆ ಅಲ್ಲ ಇದು.
ಈಗಾಗಲೇ ಮಾನ್ಯ ಅಧ್ಯಕ್ಷರು ಬಹಳ ಸೂಕ್ಷ್ಮವಾದ ವಿಷಯಗಳನ್ನ ತಮ್ಮೆಲ್ಲರ ಸಹ ಗಮನಕ್ಕೆ ತಂದಿದ್ದಾರೆ. ನಾನು ಗಮನಿಸ್ತಾ ಇದ್ದೆ ಇಲ್ಲಿ ಬಂದಾಗಿಂದ, ಇಲ್ಲಿ ಅಭಿಮಾನ ಎದ್ದು ಕಾಣ್ತಾ ಇತ್ತು ನಮಗೆ ಈ ರೈಲ್ವೆ ಇಲಾಖೆಯಲ್ಲಿ. ಈಗಾಗಲೇ ನಾನು ಸುದರ್ಶನ್ ಅವರನ್ನ ಕೇಳ್ತಾ ಇದ್ದೆ, ಬಹಳ ಕಷ್ಟದಿಂದ ಈ KANNADA ಸಂಘವನ್ನ ಗಟ್ಟಿಯಾಗಿ ಇಟ್ಕೊಂಡು ಮತ್ತು ಈ ಕಟ್ಟಡವನ್ನ ಬಿಡಿಸ್ಕೊಂಡು ಇದನ್ನ ನವೀಕರಣ ಮಾಡಿಕೊಂಡು ಅಲ್ಪ ಸ್ವಲ್ಪದ ಅದರ ಬಾಡಿಗೆ ಕೊಟ್ಕೊಂಡು KANNADA ಸಂಘಕ್ಕಾಗಿ ಮೂಲಕವಾಗಿ ಅದನ್ನ ಜೀವಂತವಾಗಿಟ್ಟಿದ್ದಾರೆ ಅನ್ನೋಂಥ ಮಾತನ್ನ ಕೇಳ್ಪಟ್ಟೆ. ಇಲ್ಲಿ ಅಭಿಮಾನ ಎದ್ದು ಕಾಣ್ತಿದೆ ಬಂಧುಗಳೇ. ಕನ್ನಡದ ಅಭಿಮಾನ ಇದೇ ರೀತಿಯಾಗಿ ಮತ್ತೆ ಮುಂದುವರಿಯುವಂತ ಆಶಾಭಾವನೆಯಿಂದ ಎಲ್ಲರಿಗೂ ಸಹ ಮೊದಲನೇದಾಗಿ ಪ್ರಾಧಿಕಾರದಿಂದ ಮತ್ತು ಸರ್ಕಾರದ ತುಂಬುವುದರಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ವಿಧಾನಸಭೆಯ ಕಲಾಪಗಳು ನಡೀತಾ ಇದೆ ವಿಧಾನ ಪರಿಷತ್ತಲ್ಲಿ. ಆದರೂ ಸಹ ನಾವು ಈ ಒಂದು KANNADA ಸಂಘದ ಕಾರ್ಯಕ್ರಮಕ್ಕೆ ಬರಬೇಕು. ಹೀಗಾಗಿ ನಾವು ಇದು ಬೆಳಗ್ಗೆ ಇರತಕ್ಕಂಥದ್ದನ್ನ ಸಂಜೆಗೆ ನಾವು ಈ ವೇಳೆಯನ್ನ ಸ್ಥಳಾಂತರಿಸಿದ್ವಿ, ಮುಂದುವರಿಸಿದ್ವಿ. ಹೀಗಾಗಿ ಅಂದ್ರೆ ಇಲ್ಲಿ ಬಂದ ಮೇಲೆ ನಮ್ಗೆ ಗೊತ್ತಾಯ್ತು ಇದು ಬಂದಿದ್ದು ನಾವು ಬಹಳ ಸಾರ್ಥಕತೆ ಅಂತ ಹೇಳಿ. ಯಾಕಂದ್ರೆ ಬಹಳ ಕಷ್ಟದಿಂದ ಬಹಳ ರಿಸ್ಕ್ ತಗೊಂಡು ಈ ಕಾರ್ಯಕ್ರಮವನ್ನು ಅವರು ನಮ್ಮ ಸ್ನೇಹಿತರು, ಕನ್ನಡಪರ ಹಿರಿಯ ಹೋರಾಟಗಾರರು ಮತ್ತು ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಬಹಳ ಮುಖ್ಯವಾಗಿ ಈಗಾಗಲೇ ಇಲ್ಲಿರ್ತಕ್ಕಂಥ ಗೌರವ ಉಪಸ್ಥಿತರಂತ ಎಲ್ಲ ಅಧ್ಯಕ್ಷರು, ಬೇರೆ ಬೇರೆ ಪದಾಧಿಕಾರಿಗಳು, ಅವರೆಲ್ಲರಿಗೂ ಸಹ ನಾನು ಬಹಳ ಚಿರಋಣಿಯಾಗಿದ್ದೇನೆ. ಕನ್ನಡದ ಕೆಲಸ ಈಗಾಗಲೇ ಅಧ್ಯಕ್ಷರು ಹೇಳಿದರು, ಇಲ್ಲಿ ಕುವೆಂಪು ಇದ್ದಂತ ನಾಡು, ನಾಲ್ಕು ಇಷ್ಟವಾದಂತ ನಾಡು, ಹಾಗೇನೆ ಶ್ರೀ BM ಶ್ರೀಕಂಠಯ್ಯನವರು ಇದ್ದಂತ ನಾಡನ್ನ, ಈ ಮೈಸೂರನ್ನ ಇನ್ನೂ ಹೆಚ್ಚು ಕಂಗೊಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ ಬಂಧುಗಳೇ. ನಾನು ಹಿಂದೆ ಕೂತ್ಕೊಂಡಂತ ಸ್ನೇಹಿತರನ್ನ ಗಮನಿಸ್ತಾ ಇದ್ದೆ. ಅವರು ಯಾರು ಚಪ್ಪಾಳೆ ಹೊಡೆದು ಚಪ್ಪಾಳೆ ಹೊಡಿತಾ ಇದ್ರು ಸರ್. ಅವ್ರಿಗೆ ಆ ಭಾಷೆ ಬಂದಿಲ್ಲ ಅಂದ್ರೂ ಚಪ್ಪಾಳೆ ಮುಂದೆ ಹೊಡಿತಾ ಇದ್ದಾರೆ. ನಾವು ಚಪ್ಪಾಳೆ ತಟ್ಟಬೇಕು ಅಂತೇಳಿ ತಟ್ತಾ ಇದ್ರು. ಅವ್ರಿಗೆ ನಮ್ಮ ವತಿಯಿಂದ ಮತ್ತೊಮ್ಮೆ ಚಪ್ಪಾಳೆಗಳು. ಅವ್ರ ಸ್ನೇಹಿತರಿಗೆ KANNADA ಬರಲ್ಲ ಅವ್ರಿಗೆ, ಅದು ಚಪ್ಪಾಳೆ ತಟ್ತಾ ಇದ್ರು. ಅದು ಒಂದು ಅವ್ರ ಲಿಂಕ್ ಆಗುತ್ತೆ, ಅವ್ರು ಕಲಿಬೇಕಂತಕ್ಕಂಥ ಆಸಕ್ತಿ ಇದೆ, ಆದ್ರೆ ಕಲಿಸ್ತಕ್ಕಂಥ ಮನೋಭಾವ ನಮ್ಮಲ್ಲಿರ್ಬೇಕು. ಕೇವಲ ಸರ್ಕಾರ ಮತ್ತು ಇಂಥ ಸಂಘಗಳು ಮಾಡ್ತಕ್ಕಂಥದ್ದಲ್ಲ, ನಿಮ್ಮ ಮಧ್ಯದಲ್ಲಿ ನಿಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥ ಅವಧಿಯಲ್ಲಿ ನಿಮ್ಮ ಭಾಷೆಯಲ್ಲಿ ಅವ್ರಿಗೆ ಮಾತಾಡಿ ಅವ್ರು ಖಂಡಿತ ಅರ್ಥ ಆಗ್ತದೆ, ಖಂಡಿತ ಅವ್ರು ಕಲಿತಾರೆ. ಯಾಕಂದ್ರೆ ಬಹಳ ಕಾರ್ಮಿಕ ವರ್ಗದಿಂದ ಬಂದಂತ ಸ್ನೇಹಿತರವರು, ಯಾರೂ ಸಹ ಶ್ರೀಮಂತ ವರ್ಗದಿಂದ ಬಂದವರಲ್ಲ ಅಂತ ನನ್ಗೆ ಅನ್ಸುತ್ತೆ. ಅವ್ರು ನೋಡಿದ್ರೆ ಅವರೆಲ್ಲರೂ ಸಹ ಕಲಿತಕ್ಕಂಥ ಬಹಳ ಕಷ್ಟದಿಂದ, ಬಹಳ ಬಡತನದಿಂದ ತಮ್ಮ ತಮ್ಮ ರಾಜ್ಯದಲ್ಲಿ ಬಹಳ ಬಡತನ ಇದೆ ಬಂಧುಗಳೇ, ಅಲ್ಲಿಂದ ಇಲ್ಲಿ ಕೆಲಸವನ್ನು ಅರಸ್ಕೊಂಡು ಬಂದಂತ ಸ್ನೇಹಿತರು. ಸಂವಿಧಾನದತ್ತವಾಗಿ ನಾವ್ಯಾರನ್ನು ಬರಬೇಡ ಅನ್ನಕ್ಕಾಗಲ್ಲ, ಆದ್ರೆ ನಮ್ಮ ಭಾಷೆಯನ್ನ ಕಲಿಸ್ತಕ್ಕಂಥ ಕೆಲಸ ನಾವು ಕನ್ನಡಿಗರು ಮೊದಲೇ ಮಾಡ್ಬೇಕಾಗಿದೆ ಬಂಧುಗಳೇ. ಅವ್ರು ತಪ್ಪಲ್ಲ, ಅವ್ರು ಬಂದಿದ್ದಾರೆ, ಅವ್ರು ನಾವು ಕಲಿಸ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ. ಅದನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಮ KARNATAKA ಸರ್ಕಾರ ಪ್ರಾಧಿಕಾರದ ಮುಖಾಂತರ ಸಾಕಷ್ಟು ಕೆಲಸಗಳನ್ನ ಈ ತರಬೇತಿ ಕೇಂದ್ರವನ್ನು ಮಾಡ್ತಾ ಇದ್ದೀವಿ. ಪುರುಷೋತ್ತಮರು ಒಬ್ಬ ಒಳ್ಳೆಯ ಶಿಕ್ಷಕರು, ನಿಮ್ಮ ಮಟ್ಟಕ್ಕೆ ಇಳಿದು ನಿಮ್ಮ ಕನ್ನಡವನ್ನು ಕಲಿಸ್ತಕ್ಕಂಥ ಕೆಲಸವನ್ನ ಅವರು ಮಾಡ್ತಾರೆ ಅಂತ ನಾನು ಕೇಳ್ಪಡ್ತಾ ಇದ್ದೀನಿ.
ऐसा आएगा, ऊपर जाएगा, इसमें तीन गुणा है। If I put a line here, 3, यहां से शुरू होगा, नीचे तक आएगा, फिर ऊपर तक आएगा, सेंटर में आएगा, सेंटर में आएगा। तो तीन है, चार नहीं है इसमें, सारे what ever you right इसमें तीन गुना है, round. So I write again here, यहां से शुरू होगा, ऐसे आएगा, ऊपर होगा, ये आ। ओके, आप ट्राई कर सकते हैं। Left to right and round.
उसी का ऊपर बैक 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 बैक।
नीचे नीचे लिखो, इधर लिखो।
तो आप इतना जल्दी से सीख सकते हैं, 36 आवर भी नहीं चाहिए, 30 आवर्स में KANNADA सीख सकते हैं।
नहीं चलेगा चलेगा, छोटा है चलेगा, छोटा है चलेगा।
हाँ
ठीक है।
हाँ,
ಸ್ವಲ್ಪ ಸೈಡ್ ಬಿಡಿ ಸರ್, ಸರ್ ಕೈ ಅಡ್ಡ ಬರುತ್ತೆ.
अब थोड़ा
ಸೈಡ್
ऊपर। हाँ।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.